ಜೂನ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಮಾರ್ಕೆಟಲ್ಲಿ ನಿನ್ನೆ ಕಂಪೇರ್ ಮಾಡಿದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ಸ್ಟಾಕ್ ಜಾಸ್ತಿ ಆಗಿದೆ. ಒಂದು ಎರಡನೇದೇನೆಂದ್ರೆ ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಕಡಿಮೆ ಇದೆ. ಕ್ವಾಲಿಟಿ ಮಾಲ್ ಎಲ್ಲ ಮೂವತ್ತು ಪರ್ಸೆಂಟ್ ಇದೆ, ಎಪ್ಪತ್ತು ಪರ್ಸೆಂಟ್ ಅನ್ಕ್ವಾಲಿಟಿ ಮಾಲ್ ಮೀಡಿಯಂ ಇದೆ. ಏನು ಮೂರು ದಿವಸದಿಂದ ಸ್ವಲ್ಪ ಅಲ್ಲಲ್ಲಿ ಮಳೆ ಆಗ್ತಾ ಇದ್ರೆ ಅದರಿಂದ ಸ್ವಲ್ಪ ಮಾಲಲ್ಲಿ ತುಂಬಾ ತೀರಾ ಕಳಪೆ ಮಾಲ್ ಬಂದಿದೆ. ಜೊತೆಗೆ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ಮಾಲ್ ಉಳಿಕೆ ಆಗ್ಬಿಟ್ಟಿದೆ, ಸೇಲ್ಸ್ ಆಗಿಲ್ಲ, ನೋ ಸೇಲ್ಸ್ ಆಗಿದೆ. ಇವತ್ತು ಥರ್ಡ್ ಕ್ವಾಲಿಟಿ ಮಾಲ್ ಬಂದು ಐವತ್ತು ರೂಪಾಯಿಂದ ನೂರು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಬಂದು ನೂರಿಂದ ನೂರ ಐವತ್ತು ಇನ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಇನ್ನೂರಿಂದ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ನಾಟಿ ಫೈನ್ ಕ್ವಾಲಿಟಿ ಇರುವಂತದ್ದು ಮುನ್ನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ. ಸೀಡುಗಳು ತುಂಬಾ ಕ್ವಾಲಿಟಿ ತೀರಾ ಕಡಿಮೆ ಇದೆ. ಹಂಗಾಗಿ ನೂರಿಂದ ನೂರೈವತ್ತು ಥರ್ಡ್ ಕ್ವಾಲಿಟಿ ಮಾಲ್ ಆಗಿದೆ, ನೂರ ಐವತ್ತರಿಂದ ಇನ್ನೂರು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫೈನ್ ಕ್ವಾಲಿಟಿ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಆಗಿದೆ. ಅದೇ ಎಕ್ಸ್ಪೋರ್ಟ್ ಕ್ವಾಲಿಟಿ. ಕ್ವಾಲಿಟಿ ಯಾಕೆ ಕಡಿಮೆ ಬರ್ತಾ ಇದೆ, ಸ್ವಲ್ಪ ಹನಿ ಆಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರ್ತಾ ಇದೆ. ಮುಂದೆ ಗಾಳಿ ಇಟ್ಕೊಂಡ್ರೆ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ. ಇನ್ನೊಂದು ಎಂಟು ದಿವಸದಲ್ಲಿ ಕ್ವಾಲಿಟಿ ಬರ್ತೈತೆ, ಮತ್ತೆ ಬೆಲೆ ಸ್ವಲ್ಪ ಚೇತರಿಸ್ಕೊಳ್ಳುವಂತ ಲಕ್ಷಣಗಳಿದೆ. ಹಂಗಾಗಿ ಸ್ವಲ್ಪ ರೈತರು ಧೃತಿಗೆಡೋದು ಬೇಡ. ಇವತ್ತಿಗೆ ಹಿಂಗಾಗೈತೆ ಅಂತ ಧೃತಿಗೆಡದೆ ಇರೋ ತೋಟಗಳು ಕ್ಲೀನ್ ಆಗಿ ನೋಡ್ಕೊಳ್ಳಿ, ಮುಂದೆ ಬೆಲೆ ಬರ್ತೈತೆ.